ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ತುಂಬ ಕಡಿಮೆ ಅವಧಿನಲ್ಲಿ ತುಂಬ ಅದ್ಭುತವಾದ ಮನೆ ಮದ್ದುಗಳನ್ನು ತಿಳಿಸ್ಕೊಡ್ತಕ್ಕಂಥ ಏಕೈಕ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ ಸ್ನೇಹಿತರೆ. ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವು ಎರಡು ಮೂರು ನಿಮಿಷಗಳಲ್ಲಿ ತುಂಬ ಅದ್ಭುತವಾದ ಮನೆಮದ್ದುಗಳನ್ನು ನಾನು ತಿಳಿಸ್ತಾ ಬಂದಿದ್ದೀನಿ. ಮತ್ತು ಯಾವುದೇ ಖರ್ಚಿಲ್ಲದೆ ಮತ್ತು ತುಂಬ ಕಡಿಮೆ ಖರ್ಚಿನಲ್ಲಿ ಔಷಧಿಯನ್ನು ಯಾವ ರೀತಿ ನಾವು ಮಾಡ್ಕೋಬೋದು, ಅನಾರೋಗ್ಯ ಸಮಸ್ಯೆಯಿಂದ ಯಾವ ರೀತಿ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಸೂಕ್ತವಾದ ಮಾಹಿತಿಯನ್ನು ನೀಡ್ತಾ ಬಂದಿದ್ದೀನಿ. ಇವತ್ತು ಕೂಡ ಒಂದು ಅದ್ಭುತವಾದ ಒಂದು ಮನೆಮದ್ದನ್ನು ತೆಗೆದುಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ರಕ್ತ ಶುದ್ಧೀಕರಣ ಇಲ್ಲ ಅನ್ನೋದನ್ನು ಸಮಸ್ಯೆ ಆದಮೇಲೆ ನಾವೆಲ್ಲರೂ ಏನು ಮಾಡ್ತಾ ಇದ್ದೀವಿ ಅಂದರೆ ಔಷಧಿ ಹುಡುಕ್ಲಿಕ್ಕೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಅದು ಮಾಡೋದು ಬೇಡ. ಒಂದು ಅದ್ಭುತವಾದ ಮನೆಮದ್ದನ್ನು ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಇದರಿಂದ ಏನೇನು ಪ್ರಯೋಜನಗಳಿದೆ ಅಂತಂದರೆ, ಹೊಟ್ಟೆ ಪರಿಶುದ್ಧವಾಗಿರ್ತದೆ, ಯಾವುದೇ ಕಾರಣಕ್ಕೂ ಹೊಟ್ಟೆ ಕೆಡೋದಿಲ್ಲ. ಹಾಗೂ ರಕ್ತ ಶುದ್ಧೀಕರಣ ಮಾಡಲಿಕ್ಕೆ ಅದ್ಭುತವಾದ ಔಷಧಿ ನೆಲ್ಲಿಕಾಯಿ. ಈ ನೆಲ್ಲಿಕಾಯನ್ನು ಪ್ರತಿನಿತ್ಯ ಒಂದೊಂದು ನೆಲ್ಲಿಕಾಯಿ, ಪ್ರತಿನಿತ್ಯ ಒಂದೊಂದು ನೆಲ್ಲಿಕಾಯನ್ನು ಸ್ನೇಹಿತರೆ, ಅದರ ಬೀಜವನ್ನು ಇರ್ತಕ್ಕಂಥ ಒಂದು ಬೀಜವನ್ನು ಅದನ್ನು ತೆಗೆದು ಹೊರಗಡೆ ಹಾಕಿ ಪ್ರತಿನಿತ್ಯ ನೆಲ್ಲಿಕಾಯಿ ಜ್ಯೂಸನ್ನು ಮಾಡಿ, ನೀರು ಹಾಕಿ ಅದನ್ನು ರುಬ್ಬಿ ಗ್ರೈಂಡ್ ಮಾಡಿ ನೆಲ್ಲಿಕಾಯಿ ಜ್ಯೂಸನ್ನು ಮಾಡಿ ಅದರ ಜೊತೆಗೆ ಸ್ವಲ್ಪ ಜೇನುತುಪ್ಪವನ್ನು ಬೆರೆಸಿ, ನಿಮಗೆ ರುಚಿಗೆ ತಕ್ಕಷ್ಟು, ಅತಿಯಾದ ಜೇನುತುಪ್ಪ ಬೆರೆಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಶುಗರ್ ಇರ್ತಕ್ಕಂಥವ್ರು ಜೇನುತುಪ್ಪವನ್ನು ಬೆರೆಸದೆ ಹಾಗೆ ಕುಡೀರಿ. ಎರಡು ನೆಲ್ಲಿಕಾಯನ್ನು ಬಳಸಿದ್ರೆ ಇಡೀ ಮನೆ ಮಂದಿಗೆಲ್ಲ ಆಗ್ತದೆ. ಪ್ರತಿನಿತ್ಯ ಯಾರು ಈ ನೆಲ್ಲಿಕಾಯಿನ ಜ್ಯೂಸನ್ನು ಕುಡಿತಾ ಬರ್ತಾರೆ ಅವರಿಗೆ ಹೊಟ್ಟೆಯ ಯಾವುದೇ ಸಮಸ್ಯೆ ಬರೋದಿಲ್ಲ. ಹಾಗೂ ರಕ್ತ ಶುದ್ಧೀಕರಣಕ್ಕೆ ಹೇಳಿ ಮಾಡಿಸಿರ್ತಕ್ಕಂಥ ಅದ್ಭುತವಾದ ರಾಮಬಾಣ ಇದು ಸ್ನೇಹಿತರೆ. ಇದನ್ನು ಮಾಡಿ ನಿಮ್ಮ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೊಳ್ಳಿ ಅಂತ ನಾನು ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಹೋಮ್ ರೆಮಿಡಿ ಮನೆ ಮದ್ದು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಇನ್ನು ಮುಂದೆ ಇನ್ನೂ ಅದ್ಭುತವಾದ ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮಗೆ ಬರ್ತೀನಿ, ನಿಮ್ಮ ಜೊತೆ ಬರ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ಹಾಗೂ ಕಣ್ಣಿಗೆ ಔಷಧಿ ಹನಿಗಳು, ಯಾರಿಗೆ ದೂರದೃಷ್ಟಿದೋಷ, ಹತ್ತಿರ ದೃಷ್ಟಿದೋಷ ಮತ್ತು ಕಣ್ಣಿನ ಪೊರೆ ಇರತಕ್ಕಂಥವ್ರು ಶ್ರೀ ಶಿವಾನಂದಾಶ್ರಮದಲ್ಲಿ ನೆಲಮಂಗಲ ಇಲ್ಲಿ ಪ್ರತಿ ಭಾನುವಾರ ಔಷಧಿಯನ್ನು ಹಾಕ್ತೀವಿ. ಮತ್ತು ಮನೆಯ ಹತ್ರ ತೋಟದ ಗುಡ್ದಳಿನಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದ ಏಳುವರೆವರೆಗೆ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತೀವಿ. ಮತ್ತು ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ದೊಂಬ್ರಟ್ಟಿ ಕುಣಿಗಲ್ ಹೈವೇ ಇಲ್ಲಿ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕುವುದರ ಮೂಲಕ ಅನೇಕ ಗುಣವಾಗದೇ ಇರತಕ್ಕಂಥ ಕಾಯಿಲೆಗಳಿಗೆ ಔಷಧಿಯನ್ನು ಇಲ್ಲಿ ಕೊಡ್ತೀವಿ. ಸಮಸ್ಯೆ ಇರತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಿ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.